ಇಲ್ಲಿ ನೋಡಿ, ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ನೀವು ಪ್ರತಿ ತಿಂಗಳು ಕೂಡ ಎರಡು ಸಾವಿರ ಹಣವನ್ನು ಪಡಿತಾ ಇದ್ದೀರಾ. ಸೊ ಹಾಗಾದರೆ ಇನ್ಮೇಲಿಂದ ಎರಡು ಸಾವಿರ ಹಣ ಬರಲ್ಲ, ಎರಡು ತಿಂಗಳು ಇನ್ಮೇಲಿಂದ ಎರಡು ಸಾವಿರ ಹಣ ಬರಲ್ಲ. ಯಾಕೆ ಬರಲ್ಲ? ಈ ಕ್ವಶನ್ ನಿಮ್ಮ ತಲೆಯಲ್ಲಿ ಉಂಟಾಗ್ಬೋದು, ಶಾಕ್ ಕೂಡ ಆಗ್ಬೋದು. ಸೊ ಅದ್ರ ಬಗ್ಗೆನೇ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೀವು ಮಾಡಬೇಕಿರೋದು ಇಷ್ಟೇ, ಮಧ್ಯೆ ಮಧ್ಯೆ ವಿಡಿಯೋನ ಸ್ಕಿಪ್ ಮಾಡಬೇಡಿ, ವಿಡಿಯೋನ ಕಂಪ್ಲೀಟಾಗಿ ನೋಡಬೇಕಾಗಿರೋದು. ಅದ್ರ ಜೊತೆಗೇ ಆರು ಸಾವಿರ ಅಮೌಂಟು ಇದು ಕಾಂಗ್ರೆಸ್ ಅಲ್ಲ, ಬಿ ಜೆ ಪಿ ಕಡೆಯಿಂದ ಬರುತ್ತಿರುವಂಥದ್ದು. ಸೊ ಅದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಮಧ್ಯೆ ಮಧ್ಯೆ ಸ್ಕಿಪ್ ಮಾಡಬೇಡಿ. ಹಾಗೆ ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟೆ ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡಿ.
ಈಗ
ಡೈರೆಕ್ಟಾಗಿ ಪಾಯಿಂಟ್ಗೆ ಬಂದ್ಬಿಡೋಣ. ಈಗ ನೋಡಿ, ಗೃಹಲಕ್ಷ್ಮಿ ಯೋಜನೆಯಡಿಯಲ್ಲಿ ಪ್ರತಿಯೊಬ್ಬರು ಕೂಡ ಈಗ ಬಹಳಷ್ಟು ಜನರು ಒಬ್ಬೊಬ್ಬರು ಏಳನೇ ಕಂತಿನವರೆಗೂ ಹಣವನ್ನು ಪಡಿತಾ ಇದ್ದಾರೆ, ಒಬ್ಬೊಬ್ಬರು ಆರನೇ ಕಂತಿನವರೆಗೆ ಹಣವನ್ನು ಪಡೆದಿದ್ದಾರೆ, ಒಬ್ಬೊಬ್ಬರಿಗೆ ಎಂಟನೇ ಕಂತಿನ ಹಣ ಕೂಡ ಬಂದಿದೆ. ಸೊ ಅವ್ರು ಕೇಳ್ತಾ ಇರ್ತಾರೆ, ಈಗ ಒಂಬತ್ತನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಕೇಳ್ತಾ ಇರ್ತಾರೆ. ಸೊ ಒಂಬತ್ತನೇ ಕಂತಿನ ಹಣ ಇನ್ನೂವರೆಗೂ ಕೂಡ ರಿಲೀಸ್ ಆಗಿಲ್ಲ. ಎಂಟನೇ ಕಂತಿನ ಹಣನೇ ಬಿಡುಗಡೆ ಆಗ್ತಾ ಇದೆ. ಏಳನೇ ಕಂತಿನ ಹಣ ಕೂಡ ಇನ್ನೇನು ಸ್ವಲ್ಪ ಜನರು ಬಾಕಿ ಇದ್ದಾರೆ. ಸೊ ಅದನ್ನು ಮೊದಲು ಪೇಡ್ ಮಾಡ್ತಾರೆ, ನೆಕ್ಸ್ಟು ಒಂಬತ್ತನೇ ಕಂತಿನ ಹಣವನ್ನು ರಿಲೀಸ್ ಮಾಡ್ತಾರೆ. ಅದು ಮಾಡ್ತಾರೋ ಇಲ್ವೋ ಅಥವಾ ಎರಡು ತಿಂಗಳವರೆಗೂ ಸ್ಟಾಪ್ ಮಾಡ್ತಾರೋ ಅಂತ ನೀವು ಕೇಳ್ಬೋದು. ಸೊ ಅದ್ರ ಬಗ್ಗೆನೇ ಇನ್ನೂ ಕೂಡ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಮತ್ತೊಂದು ಸಾರಿ ಹೇಳ್ತಾ ಇದ್ದೀನಿ.
ಒಂಬತ್ತನೇ
ಕಂತಿನ ಹಣ ಏನಿದೆ ಅಲ್ಲ, ಅದು ಬಿಡುಗಡೆ ಆದ ತಕ್ಷಣ ನಮ್ಮ ಚಾನಲಲ್ಲಿ ಅಪ್ಡೇಟ್ ಸಿಗುತ್ತೆ. ಸೊ ಬಂದು ನೀವು ನೋಡ್ಕೋಬೋದು. ಸೊ ವೀಕ್ಷಕರೇ, ಈಗ ಆ ಒಂದು ಎರಡು ಸಾವಿರ ಎರಡು ತಿಂಗಳೇನು ಸ್ಟಾಪ್ ಆಗುತ್ತೆ ಅಂತ ಅಂದೇನಲ್ಲ, ಸೊ ಅದನ್ನ ಬಗ್ಗೆ ಒಂದು ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅದ್ರ ಜೊತೆಗೇನೆ ಕೇಂದ್ರ ಸರ್ಕಾರದಿಂದ ಆರು ಸಾವಿರ ಅಮೌಂಟ್ ಏನು ಬರ್ತಾ ಇದೆಯಲ್ಲ, ಸೊ ಅದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನು ನೋಡೋಣ. ಈಗ ಇಲ್ಲಿ ನೋಡಿ, ಇವಾಗ ನೀವು ಪ್ರತಿ ತಿಂಗಳು ಎರಡು ಸಾವಿರ ಹಣವನ್ನು ಪಡಿತಾ ಇದ್ದೀರಾ. ಸೊ ಆ ಒಂದು ಎರಡು ಸಾವಿರ ಹೇಗೆ ಸಿಗ್ತಾ ಇದೆ ಅಂದರೆ, ಸೊ ಇಲೆಕ್ಷನ್ ಆಗೋಕ್ಕಿಂತ ಮುಂಚೆ ಏನು ಎಮ್ ಎಲ್ ಎಲೆಕ್ಷನ್ ಏನಿದ್ವಲ್ಲ, ಸೊ ಅದು ಅದಕ್ಕಿಂತ ಮುಂಚೆ ನಿಮ್ಗೆ ಗೊತ್ತಿದೆ, ಗ್ಯಾರಂಟಿಗಳನ್ನು ಕಾಂಗ್ರೆಸ್ ಅವರು ಒತ್ತಿ ಒತ್ತಿ ಹೇಳ್ತಾ ಇದ್ರು. ನಾವು ಬಂದರೆ, ನಾವು ಆಡಳಿತಕ್ಕೆ ಬಂದರೆ ಈ ಒಂದು ಗ್ಯಾರಂಟಿಗಳನ್ನು ಕೊಡ್ತೇವೆ, ಈ ಐದು ಗ್ಯಾರಂಟಿಗಳನ್ನು ನಾವು ಕೊಡ್ತೇವೆ ಅಂತ ಹೇಳಿ ಹೇಳಿ ಬಂದು ಬಂದಾದ ತಕ್ಷಣ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಅಮೌಂಟು ಹಾಕ್ತಾ ಇದ್ದಾರೆ. ಸೊ ಆ ಒಂದು ಅಮೌಂಟು ಈಗ ಲೋಕಸಭಾ ಚುನಾವಣಾ ಬರ್ತಾ ಇದೆ. ಸೊ ಆ ಒಂದು ಲೋಕಸಭಾ ಚುನಾವಣೆಯ ನಿಮಿತ್ತವಾಗಿ ಇವರು ಏನು ಮಾಡ್ತಾ ಇದ್ದಾರೆ, ಪ್ರತಿಯೊಂದು ಊರಿನಲ್ಲಿ ಹೋದರೆ, ಪ್ರತಿಯೊಂದು ರಾಜ್ಯದಲ್ಲಿ ಹೋದರೆ, ಪ್ರತಿಯೊಂದು ಜಿಲ್ಲೆಗಳಲ್ಲಿ ಹೋದರೆ ಭಾಷಣದಲ್ಲಿ ಗ್ಯಾರಂಟಿಗಳನ್ನು ಬಿಟ್ಟರೆ ಬೇರೆ ಮಾತೇ ಆಡಲ್ಲ. ಸೊ ಗ್ಯಾರಂಟಿಗಳನ್ನು ಮುಖಾಂತರನೇ ಇವರು ಓಟ್ ಹಾಕಿ ಹಾಕಿ ಅಂತ ಕೇಳ್ತಾ ಇದ್ದಾರೆ. ನಾವು ಗ್ಯಾರಂಟಿಗಳನ್ನು ನೀವು ಜಾರಿ ತರ್ತೇವೆ, ಸೊ ನೀವು ನಮಗೆ ಓಟ್ ಹಾಕಿ ಅಂತಲೇ ಕೇಳ್ತಾ ಇದ್ದಾರೆ. ಸೊ ಹೀಗಾಗಿ ಬಿ ಜೆ ಪಿದವ್ರು ಏನು ಮಾಡಿದ್ದಾರೆ, ಕೇಸ್ ಕೂಡ ಹಾಕಿದ್ದಾರೆ ಲೋಕಸಭಾ ಚುನಾವಣೆ ನಿಮಿತ್ತವಾಗಿ. ಸೊ ಆ ಒಂದು ನಿಮಿತ್ತವಾಗಿ ಹಾಕಿದ ತಕ್ಷಣ ಆ ಚುನಾವಣಾ ಆಯೋಗದಿಂದ ಏನೂ ಕೂಡ ಅಪ್ಡೇಟ್ ಬಂದಿಲ್ಲ. ಸೊ ಅಪ್ಡೇಟ್ ಕೂಡ ಬಂದಿಲ್ಲ, ಏನೂ ಕೂಡ ನಿಮಗೆ ಆ ಒಂದು ಗೃಹಲಕ್ಷ್ಮಿ ಯೋಜನೆಯ ಅಮೌಂಟು ನಿಲ್ಲಲ್ಲ. ಸೊ ಸದ್ಯಕ್ಕೆ ಏನು ಮಾಹಿತಿ ಬಂದಿಲ್ಲ, ಆ ಒಂದು ಅಮೌಂಟು ಬರ್ತಾನೆ ಇರುತ್ತೆ. ನೀವು ತಿಳ್ಕೊಂಡಿರ್ತೀರ, ಲೋಕಸಭಾ ಚುನಾವಣೆ ಬಂತು, ಒಂದೆರಡು ಮೂರು ತಿಂಗಳ ಕಾಲ ಸ್ಟಾಪ್ ಮಾಡ್ತಾರೇನೋ ಅನ್ಸುತ್ತೆ ಅನ್ಕೊಂಡಿದ್ದೀರಾ.
ಅಂತ
ಸೊ ಅದೇನು ತಿಳ್ಕೊಳ್ಬೇಡಿ. ಸೊ ಅದು ಒಂದು ಕಂಟಿನ್ಯೂವಸ್ ಆಗಿಯೇ ಬರ್ತಾ ಇರತ್ತೆ. ಸೊ ಯಾವಾಗ ನಿಲ್ಲತ್ತೆ ನೋಡಿ, ಅವಾಗಿನಿಂದ ನಿಂತೇ ಬಿಡತ್ತೆ ಅಂತ ಅನ್ಕೊಂಬಿಡಿ. ಸೊ ನೋಡೋಣ ವೀಕ್ಷಕರೇ, ಎಷ್ಟು ತಿಂಗಳವರೆಗೆ ಇವರು ಇನ್ನೂ ಕೂಡ ಅಮೌಂಟ್ ಹಾಕ್ತಾರೆ. ಈಗಾಗಲೇ ಒಂದು ಎಂಟನೇ ಕಂತಿನ ಹಣದವರೆಗೂ ಕೂಡ ಬಂದಿದೆ. ಆದಷ್ಟು ಬಹಳಷ್ಟು ಜನರಿಗೆ ಅಮೌಂಟ್ ಈಗಾಗಲೇ ಮುಟ್ಟಿದೆ ಅಂತಲೇ ಹೇಳ್ಬೋದು. ಎಂಟನೇ ಕಂತಿನ ಹಣ ಕೂಡ ಅದರಲ್ಲಿ ಪೆಂಡಿಂಗ್ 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 ಅಂತಲೂ ಕೂಡ ಭಾಳಷ್ಟು ಜನರಿಗೆ ಉಳಿತಾ ಇದೆ. ಅದು ಉಳಿದಿದೆ ಏನಿದೆಲ್ಲ ಅದು ಉಳಿತಾನೇ ಇದೆ, ಅವರಿಗೆ ಅಮೌಂಟ್ ಮತ್ತೊಮ್ಮೆ ಹಾಕ್ತಾನೇ ಇಲ್ಲ. ಸೊ ಈ ರೀತಿ ಪ್ರಾಬ್ಲಮ್ಸ್ಗಳನ್ನು ಕೂಡ ಇದ್ದಾವೆ. ಡೈರೆಕ್ಟಾಗಿ ಅಮೌಂಟ್ ಹಾಕ್ತಾ ಇಲ್ಲ ಇವರು. ಪಿ ಎಮ್ ಕಿಸಾನ್ ಯೋಜನೆ ಥರನೂ ಕೂಡ ಆ ಥರ ಹಾಕಿದ್ರೆ ಡೈರೆಕ್ಟಾಗಿ ಎಲ್ಲರ ಖಾತೆಗೆ ಹಣ ಜಮಾ ಆಗುವ ಚಾನ್ಸಸ್ ಇರುತ್ತೆ. ಪಿ ಎಮ್ ಮೋದಿಜಿ ಅವರು ಹಾಕ್ತಾರಲ್ಲ, ಸೊ ಆ ರೀತಿಯಾಗಿ ಅಮೌಂಟ್ ಹಾಕಿದ್ರೆ ಎಲ್ಲರ ಖಾತೆಗೆ ಜಮಾ ಮೋಸ್ಟ್ಲಿ ಆಗ್ಬೋದು. ಸೊ ಇವರು ಡೈರೆಕ್ಟಾಗಿ ಜಿಲ್ಲಾ ವೈಸು ಯಾರ್ಯಾರು ಜಿಲ್ಲೆ ಒಳಗೆ ಯಾರ್ಯಾರು ಅಪ್ಲಿಕೇಶನ್ ಹಾಕಿರ್ತಾರೆ ಆ ರೀತಿಯಾಗಿ ಅಮೌಂಟು ಡಿವೈಡ್ ಮಾಡಿ ಬಿಡ್ತಾ ಇದ್ದಾರೆ.
ಮತ್ತೆ ಇಲ್ಲಿ.
ಆರು ಸಾವಿರ ಬಗ್ಗೆ ಮಾತನಾಡೋದಾದ್ರೆ, ಕೇಂದ್ರ ಸರ್ಕಾರದಿಂದ ಏನು ಮೊದಲೇ ಮೋದಿಜಿಯವರು ಕೊಡ್ತಿದ್ರಲ್ಲ ವರ್ಷಕ್ಕೆ ಆರು ಸಾವಿರ ಈಗ ರೈತರಿಗೆ, ಅದೇ ರೀತಿಯಾಗಿ ಅವರು ಆರಿಸಿ ಬಂದರೆ ಮತ್ತೊಮ್ಮೆ ಪಿ ಎಮ್ ಆದರೆ ಅವರು ಏನದೆಲ್ಲ ಆ ಒಂದು ಅಮೌಂಟು ಕಂಟಿನ್ಯೂವಸ್ ಆಗಿ ಹಾಕ್ತಾನೆ ಇರ್ತಾರೆ. ಮತ್ತು ಪಿ ಎಮ್ ಕಿಸಾನ್ ಯೋಜನೆ ಕೂಡ ಅವ್ರು ಯಾವ್ಯಾವ ಸ್ಕೀಮ್ಗಳನ್ನು ಜಾರಿಗೆ ತಂದಿದ್ದಾರೆ ನೋಡಿ, ಎಲ್ಲ ಸ್ಕೀಮ್ಸ್ಗಳು ಚಾಲ್ತಿಯಲ್ಲೇ ಇರುತ್ತೆ. ಅವರೆಲ್ಲ ಅವರು ಒಂದು ಪಿ ಎಮ್ ಮತ್ತು ಆದರೆ ಸೊ ಕಂಟಿನ್ಯೂವಸ್ ಆಗಿ ಆ ಒಂದು ಸ್ಕೀಮ್ಸ್ಗಳು ಜಾರಿನೇ ಇರ್ತವೆ, ಅಮೌಂಟ್ ನಿಮಗೆ ಬರ್ತಾನೆ ಇರುತ್ತೆ. ಸೊ ನೋಡಿ, ಆಯ್ಕೆ ಇದೆ ನಿಮ್ಮ ಕೈಯಲ್ಲಿ, ಯಾರಿಗೆ ಓಟ್ ಹಾಕ್ತೀರಾ ಯಾರಿಗೆ ಬಿಡ್ತೀರಾ ನಿಮಗೆ ಬಿಟ್ಟಿರೋದು. ಯೋಚನೆ ಮಾಡಿ ಓಟನ್ನು ಹಾಕಿ, ನಮ್ಮ ದೇಶ ಮುಂದುವರಿಬೇಕು, ಇದು ಇಂಪಾರ್ಟೆಂಟು. ಸೊ ನೋಡಿ, ಸ್ಕೀಮ್ಗಳು ಅದು ಇದು ಅಂತ ಯೋಚನೆ ಮಾಡಬೇಡಿ, ಮುಂದಿನ ಭವಿಷ್ಯಕ್ಕಾಗಿ ಓಟ್ ಹಾಕಿ. ಮತ್ತು ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯಕ್ಕಾಗಿನೂ ಕೂಡ ನೀವು ವಿಚಾರ ಮಾಡಿ ಓಟ್ ಹಾಕಬೇಕಾಗತ್ತೆ. ಸೊ ಯಾರಿಗೆ ಓಟ್ ಹಾಕ್ತೀರಾ ಅದನ್ನು ಕಮೆಂಟಲ್ಲಿ ಹೇಳಿ. ನಿಮಗೆ ಇಷ್ಟವಾದ ಪಕ್ಷ ಯಾವುದು, ಇಷ್ಟವಾದ ನಾಯಕ ಯಾರಂತ ಕಮೆಂಟಲ್ಲಿ ಹೇಳಿ ವೀಕ್ಷಕರೇ. ಸೊ ಈ ರೀತಿಯಾದಂತಹ ಮಾಹಿತಿಗಳಿದ್ದು ತಿಳಿಸ್ಕೊಡೋಣ ಅಂತ ವಿಡಿಯೋ ಮಾಡಿದ್ದೆ. ವಿಡಿಯೋ ಇಂಪಾರ್ಟೆಂಟ್ ಅನಿಸಿದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತು ಮುಂದಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಫ್ರೆಂಡ್ಸ್.